ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ಗೊತ್ತೇ ಇದೆ ಧರ್ಮಸ್ಥಳದ ವಿಚಾರ ಎಷ್ಟು ದೊಡ್ಡ ಇಶ್ಯೂ ಆಗ್ತಾ ಇದೆ ಅಂತ. ಅದ್ರ ಬಗ್ಗೆ sameermd ಆಗಿರ್ಬೋದು ಅಥವಾ ಬೇರೆ ಬೇರೆ ಯೂಟ್ಯೂಬರ್ಸ್ ಆಗಿರ್ಬೋದು ವಿಡಿಯೋಸ್ಗಳನ್ನ ನಿರಂತರವಾಗಿ ಮಾಡೋದ್ರ ಮೂಲಕ ಏನು ಧರ್ಮಸ್ಥಳ ಕ್ಷೇತ್ರ ಅಲ್ಲ, ಧರ್ಮಸ್ಥಳದಲ್ಲಿ ಅನ್ಯಾಯ ಆಗಿದೆ, ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. Because ಸಾವಿರಾರು ಜನ ಹೆಣ್ಮಕ್ಳನ್ನ ಹೂತಾಕಿದ್ದಾರೆ ಅನ್ನೋದು ಕೂಡ ಒಬ್ಬ ಯಾರು ಹೇಳಿಕೆ ಕೊಡೋಕೆ ಬಂದಿದ್ದಾರೆ, ಅವರಿಂದನೂ ಕೂಡ ಗೊತ್ತಾಗ್ತಾ ಇದೆ. ಇಷ್ಟು ದಿನ ಸಾಕ್ಷಿ ಸಾಕ್ಷಿ ಅಂತ ಒದ್ದಾಡ್ತಾ ಏನೋ ಸಾಕ್ಷಿ ಅನ್ನೋದನ್ನ ಇಟ್ಕೊಂಡು ಕೇಸ್ನೇ ಮುಚ್ಚಾಕಾಕ್ ನೋಡಿದ್ರು. ಇವಾಗ ಸಾಕ್ಷಿ ಕೊಡೋಕೆ ನಾನು ತಯಾರಿದ್ದೀನಿ, ನಾನು ಸಾವಿರಾರು ಹೆಣ್ಮಕ್ಳನ್ನ ಹೂತಾಕಿದ್ದೀನಿ, ಏನು ಅದರಲ್ಲಿ ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಎಲ್ರನ್ನೂ ಹೂತಾಕಿದ್ದೀನಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದಾಯ್ತು. ಅದ್ರ ಬಗ್ಗೆ ಎಲ್ಲರೂ ಕೂಡ ಯೂಟ್ಯೂಬರ್ಸು ಒಂದಷ್ಟು ವಿಡಿಯೋಸ್ಗಳನ್ನ ಮಾಡಿದ್ದಾರೆ ಆ್ಯಂಡ್ ಮಾಡ್ತಾ ಇದ್ದಾರೆ ಕೂಡ, ಅದ್ರ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ ಕೂಡ. ನಾನು ಹೇಳೋದು ಇಲ್ಲಿ ಎಷ್ಟೊಂದು ಜನ ಅಂದ್ರೆ ವಿಚಾರ ಏನಾಗ್ತಾ ಇದೆ ಅಂದ್ರೆ, ಯಾರೋ ಮುಸ್ಲಿಂ ಬಂದ್ಬಿಟ್ಟ ಏನೋ ಮಾಡ್ತಾ ಇದ್ದಾನೆ, ನಮ್ಮ ಧರ್ಮಕ್ಕೆ ಕಳಂಕ ತರುವಂತಹ ಕೆಲಸ ಮಾಡ್ತಾ ಇದ್ದಾನೆ. ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ಅಲ್ಲಿ ಮಂಜುನಾಥ ಸ್ವಾಮಿ ಇದೆ, ದೇವರಿದೆ, ಓಕೆ. ಅಲ್ಲಿ ಅವರು ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ತಿಲ್ಲ. ಧರ್ಮಸ್ಥಳ ಅನ್ನೋ ಒಂದು ಊರು, ಆ ಊರಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ಮಾತಾಡ್ತಿದ್ದಾರೆ. ಅಲ್ಲಿ ಮಂಜುನಾಥ ದೇವ್ರ ಬಗ್ಗೆ ಮಾತಾಡ್ತಿಲ್ಲ. ಆ ದೇವ್ರ ಹೆಸರು ಹೇಳ್ಕೊಂಡು ಯಾರು ಮೋಸ ಮಾಡಿದ್ದಾರೆ, ಯಾರು ಅನ್ಯಾಯ ಮಾಡಿದ್ದಾರೆ, ಜನಗಳಿಗೆ ಏನೆಲ್ಲ ತೊಂದರೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ದೇವರ ಹೆಸರು ಹೇಳ್ಕೊಂಡು ತಾನು ಮಾಡಿರುವಂತಹ ಅನ್ಯಾಯದ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ದಾರೆ. ಆದ್ರೆ ಅಂಧ ಭಕ್ತರು ಅಂತ ಏನಿದ್ದಾರೆ, ಎಷ್ಟು ಚೆನ್ನಾಗಿ ಜನರ ಮನಸ್ಥಿತಿಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಿದ್ದಾರೆ ಅಲ್ವಾ? ಇನ್ ಕೇಸ್ ಆ ಧರ್ಮಸ್ಥಳ ಅನ್ನೋ ಒಂದು ಊರ್ ಬದಲು ಬೇರೆ ಊರ ಹೆಸರು ಏನಾದ್ರು ಇದ್ದಿದ್ರೆ ಅದನ್ನೇ ತಗೋತಿದ್ರು ಅನ್ಸತ್ತೆ. ಆ ಕ್ಷೇತ್ರಕ್ಕೆ ಅಂದ್ರೆ ಧರ್ಮಸ್ಥಳ ಅಂತ ಹೆಸರಿಟ್ಟಿರೋದಕ್ಕೆ ಧರ್ಮಸ್ಥಳ ಧರ್ಮಸ್ಥಳ ಅಂತ ಹೇಳ್ತಿದ್ದಾರೆ. ಧರ್ಮಸ್ಥಳ ದೇವಸ್ಥಾನದೊಳಗಿರುವಂತಹ ಮಂಜುನಾಥ ಸ್ವಾಮಿ ಅಂತ ಎಲ್ಲೂ ಮೆನ್ಷನ್ ಮಾಡ್ತಿಲ್ಲ. ಧರ್ಮಸ್ಥಳ ಊರಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗಿದೆ, ದೇವರ ಹೆಸರು ಹೇಳ್ಕೊಂಡು ದೇವಸ್ಥಾನವನ್ನ ಏನು ನೋಡ್ಕೊಳ್ತಾ ಇರೋರಾಗಿರ್ಬೋದು ಅಥವಾ ಅದ್ರ ಜವಾಬ್ದಾರಿಯನ್ನ ವಹಿಸ್ಕೊಂಡಾಗಿರೋರಾಗಿರ್ಬೋದು, ಅವರು ಜನಗಳಿಗೆ ಎಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ, ಎಷ್ಟೆಲ್ಲ ಅಹಿತಕರ ಘಟನೆಗಳು ನಡೆದಿದ್ದಾವೆ, ಆ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಅಷ್ಟೇ ಮಾತಾಡ್ತಿದ್ದಾರೆ. ಇದ್ರಲ್ಲಿ ಹಿಂದೂ ಮುಸ್ಲಿಂ ಆ ಜಾತಿ ಈ ಜಾತಿ ಅನ್ನೋದು ಬರಲ್ಲ. ಯಾರಿಗೆ ಅನ್ಯಾಯ ಆಗಿದೆ, ಅನ್ಯಾಯದ ವಿರುದ್ಧ ಯಾರು ವಾಯ್ಸ್ ರೈಸ್ ಮಾಡ್ತಿದ್ದಾರೆ ಅನ್ನೋದಷ್ಟೇ ಬೇಕಾಗುತ್ತೆ. ಸ್ವಲ್ಪ ಜನಗಳು ಮಾತಾಡೋಕ್ಕೂ ಮುಂಚೆ ಕುತ್ಕೊಂಡು ಆಲೋಚನೆ ಮಾಡಿ, ಇದ್ರಲ್ಲೇ ಯೋಚನೆ ಮಾಡಿ ನಮ್ಮ ಸಮಾಜದಲ್ಲಿ ಎಷ್ಟು ಅನ್ಯಾಯ ನಡೀತಾ ಇದೆ ಅಂತ. Thank you.